ವೀಕ್ಷಕರಿಗೆ ನಮಸ್ಕಾರ. ಈ ಆಷಾಢ ಮಾಸದ ಕೊನೆಯ ಶುಕ್ರವಾರ ಹಾಗೆ ವಿಶೇಷವಾದ ದಿನ ಮಹಾಲಕ್ಷ್ಮಿ ಅಮ್ಮನನ್ನು ಪೂಜಿಸೋದಕ್ಕೆ ಈ 4 ವಾರನೂ ಆಷಾಢ ಶುಕ್ರವಾರ ತುಂಬ ಒಳ್ಳೆಯ ಶುಕ್ರವಾರ ಅಂತಲೇ ಹೇಳ್ಬೋದು. ಮಂಗಳವಾರನೂ ಸಹ ಅಷ್ಟೇ ಒಳ್ಳೆಯದು. ಹಾಗೆ ಅಧಿಕ ಮಾಸ ಬಂದರೆ ಇನ್ನೂ ತುಂಬ ಒಳ್ಳೆಯದು. ಹಿಂದಿನ ವರ್ಷ ಅಧಿಕ ಮಾಸ ಬಂದಿತ್ತು. ಹಾಗೆ ಅಧಿಕ ಮಾಸ ಬಂದಾಗೆ ಒಂದು ದಿನ ಹೆಚ್ಚಿಗೆ ಬರುತ್ತೆ ವೀಕ್ಷಕರೇ. ಹಾಗೆ ಈ ಮಾಸದಲ್ಲಿ ಆಷಾಢ ಮಾಸದಲ್ಲಿ 4 ಶುಕ್ರವಾರ ಬಂದಿದೆ. ಕೊನೆಯ ಶುಕ್ರವಾರ 26ನೇ ತಾರೀಕು. ಹಾಗೆ ಇನ್ನೊಂದು ವಿಶೇಷ ದಿನ ಶನಿವಾರ, ಆಷಾಢ ಮಾಸದ ಕೊನೆಯ ಶನಿವಾರ. ಈ ತಾರೀಕು ಏನಪ್ಪ ಅಂದರೆ ಅಮ್ಮನ ಅಂದರೆ ಚಾಮುಂಡೇಶ್ವರಿಯ ವರ್ಧಂತಿ ಉತ್ಸವ, ಸಂಸ್ಕೃತದಲ್ಲಿ ವರ್ಧಂತಿ ಉತ್ಸವ ಅಂತ ಕರೀತಾರೆ. ಹಾಗೆ ಚಾಮುಂಡೇಶ್ವರಿಯ ಹುಟ್ಟಿದ ದಿನ. ಈ ದಿನ ಅಮ್ಮ ಚಂಡಮುಂಡರನ್ನು ಕೊಂದು ಚಾಮುಂಡಿಯಾಗಿ ಬೆಟ್ಟದ ಮೇಲೆ ನೆಲೆ ನಿಂತಿರುವ ನಮ್ಮ ಚಾಮುಂಡೇಶ್ವರಿಯ ಅಮ್ಮನ ಹುಟ್ಟಿದ ದಿನ. ಈ ದಿವಸ ನಾವು ಅಮ್ಮಂಗೆ ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗೆ ನಾವು ಹೇಗೆ ಅಭ್ಯಂಗ ಸ್ನಾನ ಮಾಡಿಸಿ ಎಣ್ಣೆ ನೀರೆಲ್ಲ ಹಾಕ್ತೀವೋ ಅದೇ ರೀತಿ ಅಮ್ಮಂಗೆ 4:30ಯಿಂದನೇ ಮೈಸೂರಲ್ಲಿ ಅಮ್ಮಂಗೆ ಪೂಜೆ, ಅಭ್ಯಂಗ ಸ್ನಾನ ಎಲ್ಲ, ಆಮೇಲೆ ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಚೆನ್ನಾಗಿ ಚಾಮುಂಡೇಶ್ವರಿಗೆ ಅಲಂಕಾರ ಮಾಡ್ತಾರೆ. ಈ ದಿನ ರಾಜವಂಶಸ್ಥರು ಬಂದು ಚಿನ್ನದ ಪಲ್ಲಕ್ಕಿಯನ್ನು ಹೊತ್ತು ದೇವಸ್ಥಾನದ ಆವರಣದಲ್ಲಿ ಅಮ್ಮನ ಮೆರವಣಿಗೆ ಇರುತ್ತೆ. ಹಾಗೆಯೇ ಮಹಾಮಂಗಳಾರತಿ ಇರುತ್ತದೆ. ದರ್ಬಾರ್ ಉತ್ಸವ ಸಹ ಚಾಲನೆ ಕೊಡ್ತಾರೆ ವೀಕ್ಷಕರೇ. ಅವತ್ತಿನ ದಿನ ಅಮ್ಮ ಪ್ರತಿ ಯಾವತ್ತು ಹುಟ್ಟಿದ ಹಬ್ಬ ಅಂತಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ರೇವತಿ ನಕ್ಷತ್ರದಂದು ಈ ವರ್ಧಂತಿ ಉತ್ಸವವನ್ನು ಜರುಗುತ್ತದೆ. ಹಾಗೆ ಉತ್ಸವ ಮೂರ್ತಿಗೆ ಅಲಂಕಾರ ಪೂಜೆ ಎಲ್ಲ ಇರುತ್ತದೆ. ಏನಪ್ಪ ಅಂದರೆ ಮನೆಯಲ್ಲಿ ಎಷ್ಟೋ ಜನ ಬೆಲ್ಲದ ಆರತಿಯನ್ನು ತಂದುಬಿಟ್ಟು ಅಲ್ಲಿ ಅಮ್ಮನಿಗೆ ಬೆಳಗ್ತಾರೆ. ಹಾಗೆ ಮನೆಯಲ್ಲೇ ಸಹ ನಾವು ಫೋಟೋ ಇಲ್ದಿದ್ರೆ ಅಮ್ಮಂದು ಏನಂದರೆ ಉಗ್ರ ರೂಪದ್ದು ನಾವು ಫೋಟೋ ಇಟ್ಕೋಬಾರ್ದು ಮನೆಯಲ್ಲಿ. ಅಮ್ಮಂದು ಅಲಂಕಾರ ಆಗಿರೋ ಒಂದು ಫೋಟೋ ಇರುತ್ತಲ್ಲ, ಆ ಫೋಟೋಗೆ ನಾವು ಮನೆಯಲ್ಲಿ ಪೂಜೆ ಮಾಡ್ಬೋದು. ಬೆಲ್ಲದ ಆರತಿ ಹೋಗೋಕ್ಕಾಗದೇ ಇರೋರು ಈಗ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇರುತ್ತೆ, ಅಷ್ಟೆಲ್ಲ ಹೋಗಿ ಮಳೆ ಬೇರೆ ಕಷ್ಟ ಬೀಳೋದಕ್ಕಿಂತನೂ ಮನೆಯಲ್ಲೇ ಮಾಮೂಲಿ ನಾವು ಶುಕ್ರವಾರ ಹೇಗಿದ್ದರೂ ಪೂಜೆ ಮಾಡಿರ್ತೀವಲ್ಲ, ಅದನ್ನೆಲ್ಲ ಹಾಗೆ ಇದು ಮಾಡಿಕೊಂಡು ತಿರುಗ ದಿನವೂ ಒಂದು ಸ್ವಲ್ಪ ನೈವೇದ್ಯಕ್ಕೆ ಅಮ್ಮಂಗೆ ಏನು ಬೇಕೋ ಕೋಸಂಬರಿ, ಪಾನಕ, ಚಿತ್ರಾನ್ನ ಅದೆಲ್ಲ ಮಾಡಿ ನಾವು ಬೆಲ್ಲದ ಆರತಿ ಬೆಳಗೋರು ಬೆಲ್ಲದ ಆರತಿ ಮನೆಯಲ್ಲೇ ಬೆಳಗ್ಕೋಬೋದು ವೀಕ್ಷಕರೇ. ಈ ಆಷಾಢ ಮಾಸದ ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ಸಹ ಅಷ್ಟೇ ಜನ ಇರ್ತಾರಂತೆ ವೀಕ್ಷಕರೇ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ. ಅಲ್ಲಿ ಏನಪ್ಪ ಅಂತಂದರೆ ಮೆಟ್ಲು ಅಮ್ಮ 1008 ಅಂತ ಕೆಲವ್ರು ಹೇಳ್ತಾರೆ, 1001 ಅಂತ ಕೆಲವರು ಹರಕೆ ಹೊತ್ತಿರೋರು ಸಹ ಮೆಟ್ಲು ಸೇವೆ ಮಾಡಿ ಹೋಗ್ತಾರೆ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ಇರುವುದಿಲ್ಲ. ಶೂನ್ಯ ಮಾಸ ಅಂತಲೇ ಇದನ್ನು ಈ ಮಾಸನ ಈ 4 ತಿಂಗಳನ್ನು ಕರೀತಾರೆ. ಏನಿದ್ರೂ ದೇವತೆಗಳ ಆರಾಧನೆಗೆ ಮೀಸಲು ಈ ಮಾಸ. ಈ ಆಷಾಢ ಮಾಸದಿಂದಲೇ ಪೂಜೆಗಳು ಎಲ್ಲ ಶುರುವಾಗ್ತವೆ ವೀಕ್ಷಕರೇ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಅವರು ಅವತ್ತು ಅರ್ಚಕರು ಹೇಳಿದ್ದು, ಈ ಚಾಮುಂಡೇಶ್ವರಿಗೆ 4 ಶುಕ್ರವಾರ ಸಹನೂ ಅಲ್ಲಿ ಲಕ್ಷ್ಮೀ ಅಲಂಕಾರನೇ ಮಾಡ್ತಾರಂತೆ ವೀಕ್ಷಕರೇ. ಇನ್ನೊಂದು ವಿಶೇಷ ಅಂದರೆ ಅಮ್ಮನ ಈ ಮಾಸದಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೀ ಅಲಂಕಾರ ಮಾಡಿ ಅಮ್ಮನ ಪೂಜೆ ಮಾಡ್ತಾರಂತೆ. ಈ ಶನಿವಾರ ಅಮ್ಮಂಗೆ ವಿಶೇಷವಾದ ದಿನ ಆದ್ದರಿಂದ ಚಾಮುಂಡೇಶ್ವರಿಯ ಹುಟ್ಟಿದ ದಿನ ಅಂತ ಇಲ್ಲಿ ಪ್ರತಿಯೊಂದು ಕೆಲಸನೂ ನಮ್ಮ ಮೈಸೂರಿನ ಏನು ಗೌರ್ಮೆಂಟ್ ಏನು ಇರುತ್ತಲ್ಲ ಅವರೇನೆ ಪ್ರತಿಯೊಂದು ಜನರಿಗೆ ಪ್ರಸಾದ, ತಿಂಡಿ ವ್ಯವಸ್ಥೆ ಪ್ರತಿಯೊಂದು ಮಾಡಿರ್ತಾರಂತೆ ವೀಕ್ಷಕರು. ಅಷ್ಟು ಜನ ಇರ್ತಾರೆ ಅಂತ ಅವರು ಅರ್ಚಕರು ಹೇಳಿದರು. ಈ ಅಧಿಕ ಮಾಸದಲ್ಲಿ ಒಂದು ಶುಕ್ರವಾರ, ಮಾಮೂಲಿ ಅಧಿಕ ಮಾಸ ಬಂದರೆ ಒಂದು ಶುಕ್ರವಾರ ಜಾಸ್ತಿ ಬರುತ್ತೆ ವೀಕ್ಷಕರೇ. ಇದಿಷ್ಟು ಚಾಮುಂಡೇಶ್ವರಿಯ ವರ್ಧಂತಿ ಉತ್ಸವದ ಮಾಹಿತಿ. ಹಾಗೆ ಮನೆಯಲ್ಲೂ ನಾವು ಶ್ರದ್ಧಾಭಕ್ತಿಯಿಂದ ಅಷ್ಟೇ ಇದರಿಂದ ಅಮ್ಮನ್ನ ಮಾಮೂಲಿ ನವರಾತ್ರಿಯಲ್ಲಿ ಹೇಗೆ ಪೂಜೆ ಮಾಡ್ತೀವೋ ಆ ಥರ ಪೂಜೆ ಮಾಡಿ ನಾವು ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ, ಯಾವುದಾದ್ರೂ ಲಕ್ಷ್ಮೀ ಅಷ್ಟೋತ್ತರ ಆಗಲಿ ಮಾಡಿಕೊಂಡು ಪೂಜೆ ಮಾಡೋಣ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.